ಇವರು ಅಲ್ಲಿ ಕಂಟ್ರಾಕ್ಟರ್ ಜಗದೀಶ್ ಇದಾರೆ, ಅವರು ನಮ್ಮ ವಿದ್ಯಾರ್ಥಿ ಇಲ್ಲೇ ಇದ್ದಾರೆ. ಇವರೆಲ್ಲ ಸೇರಿ ಈ ದಿನ ನನ್ನ ಕರೆದು ಈ ಒಂದು ಅಭಿನಂದನೆ ಮಾಡೋಕ್ಕೋಸ್ಕರ ಕರೆದಿದ್ದಾರೆ. 70ನೇ ಕನ್ನಡ ರಾಜ್ಯೋತ್ಸವ ಇದು ಏನಿದೆ, ಏಕೀಕರಣಕ್ಕೆ ಮೊದಲು ಹೊಡೆದಾಡಿ 50 ದಿವಂಗತ ದೇವರಾಜ ಅರಸು ಅವರ ನೇತೃತ್ವದಲ್ಲಿ ಹಾಗೂ ಕಲಾವಿದರು, ಚಿತ್ರನಟರು ಎಲ್ಲ ಸೇರ್ಕೊಂಡು ಇದನ್ನ ಏಕೀಕರಣ ಮಾಡಿ ಕರ್ನಾಟಕ ಎಂಬ ಹೆಸರು ತಂದಿದ್ದಾರೆ. ಅದು ಇನ್ನ ಕೇಂದ್ರದಿಂದ ಅನುಮೋದನೆ ಆಗ್ಬೇಕು. ನಿನ್ನೆ ರಾಜ್ಯ ಸರ್ಕಾರದವರು ಪ್ರಸ್ತಾಪ ಮಾಡಿ ಮತ್ತೆ ಅದನ್ನ ಕಳಿಸ್ಕೊಟ್ಟಿದ್ದಾರೆ. ಇದು ಕರ್ನಾಟಕ ಅಂದ್ರೆ ಎಲ್ಲೇ ಇರು ನೀನು, ಎಂತೇ ಇರು, ಕನ್ನಡ ಏನಿದೆ ಕನ್ನಡವನ್ನು ನೀನ್ ಮಾತಾಡು ಅಂತ ಹೇಳೋ ಒಂದು ಗಾದೆ ಇದೆ. ಎಲ್ಲಾ ಭಾಷೆನ ಪ್ರೀತಿ ಮಾಡ್ಬೇಕು, ಆದ್ರೆ ನಾವು ಆದ್ಯತೆ ಮೊದಲನೇದು ನಾವು ಕರ್ನಾಟಕದಲ್ಲಿ ಇದ್ದ ಕರ್ನಾಟಕ ಅವಕಾಶ ಕೊಡ್ಬೇಕು ಅಂತ ಹೇಳಿ ನನ್ ಕರೆಸಿ ಸನ್ಮಾನ ಮಾಡಿದ್ದಾಳೆ ವಿದ್ಯಾರ್ಥಿಗಳು. ಹಾಗೆ ಈ ಮೊಹಲ್ಲದ ಎಲ್ಲ ಬಂಧುಗಳಿಗೂ ವಂದಿಸಿ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೇನೆ.
ಯುವಕರ ಕಸ್ತೂರಿ ಸಂಘಕ್ಕೆ ನಾನು ಅಭಿನಂದನೆ ಸಲ್ಲಿಸಿ ಸರ್, ಇದು ಎಲ್ಲಾರು ಸೇರಿ ಮಾಡ್ಬೇಕು, ಎಲ್ಲಾರು ಕರೆಸ್ಬೇಕು. ಎಲ್ಲ ಕನ್ನಡ ಜನಗಳು ಯಾರ್ಯಾರಿದ್ದಾರೆ ಅವರೆಲ್ಲಾರು ಕನ್ನಡ ಕಲಿಸ್ಬೇಕು ಮಕ್ಕಳಿಗೆ. ಸ್ಕೂಲ್ ಒಳಗೆ ಮೊದ್ಲೇ ಆದ್ಯತೆ ಸ್ಕೂಲ್ ಕೊಡ್ಬೇಕು. ಮೊದ್ಲೇ ಮಕ್ಕಳು ತಂದೆ ತಾಯಿಗೆ ದೇವ್ರಿಗೆ ಎಷ್ಟು ಗೌರವ ಕೊಡ್ತೀರಾ ಅದಕ್ಕಿಂತ ಎರಡಷ್ಟು ಗೌರವ ತಂದೆ ತಾಯಿಗೆ ಕೊಡ್ರಿ. ತಂದೆ ತಾಯಿ ಅವ್ರು ಏನ್ ಹೇಳ್ತಾರ ಅದ್ ಮಾಡ್ರಿ, ಅರ್ಥ ಆಯ್ತಾ? ಏ ಇವ್ರು ಅವ್ರು ಅಂತ ಏನು ಮಾಡ್ಬೇಡಿ.
ತಾಯಿ ನೋಡಿದ್ರೆ ದೇವ್ರ ಸಮಾನ.
ಅವರೇ ದೇವ್ರು, ನಮ್ಮ ಪಾಲಿಗೆ ಅವರೇ ದೇವ್ರು, ತಂದೆ ತಾಯಿನೇ. ತಂದೆ ತಾಯಿಗೆ ಗೌರವ ಕೊಟ್ಕೊಂಡು ನಡ್ಕೊಂಡು ಹೋಗ್ಬೇಕು, ಕನ್ನಡ ಉಳಿಸ್ಬೇಕು. ಶಾಲೆ ಒಳಗೆ ಎಲ್ಲ ಕನ್ನಡ ಉಳಿಸ್ಕೊಂಡು ಹೋಗ್ಬೇಕು. ಶಾಲೆ ಒಳಗೆ ನಿಮ್ ಮಕ್ಳಿಗೆ ಅಲ್ಲಿ ಸೇರಿಸ್ತಾ ಇದ್ದೀನಿ ಇಲ್ಲಿ ಸೇರಿಸ್ತಾ ಇದ್ದೀನಿ ಅದ್ ಬೇಡ. ಎಲ್ಲಾ ಕಡೆ ಎಲ್ಲಾ ಭಾಷೆಗೂ ನೀವು ಗೌರವ ಕೊಡ್ರಿ. ಮೊದ್ಲೇ ಫಸ್ಟ್ ಕನ್ನಡ ಭಾಷೆಗೆ ಗೌರವ ಕೊಟ್ಟು ಆದ್ಯತೆ ಕೊಟ್ಟು ನೀವು ಇದ್ ಮಾಡ್ರಿ. ಆಮೇಲೆ ಡ್ರಗ್ಸ್ ಐತಲ್ಲ, ಈ ಮಕ್ಳಿಗೆ ಬಹಳ ಪಿರಿ ಬಿಟ್ಟಿದ್ದೀರ ನೀವು ತಂದೆ ತಾಯಿಗಳು, ಬಿಡಬೇಡಿ. ಮೊದ್ಲೇ ಕಂಟ್ರೋಲ್ ಮಾಡಿ ಮಕ್ಕಳಿಗೆ. ದುಡ್ಡು ಕೊಡ್ಬೇಡಿ ಕೈಗೆ. ಎಲ್ ಹೋದೆ ನೀನು, 8 ಗಂಟೆಗೆ ಮನೆಯೊಳಗೆ ಬರ್ಬೇಕು, ನೀನ್ ಎಲ್ಲೋದೆ, ಯಾವ ಕಡೆ ಹೋದೆ, ಎಲ್ಲ ಕಂಟ್ರೋಲ್ ಮಾಡ್ಬೇಕು. ಇಲ್ಲ ಅಂದ್ರೆ ಮಕ್ಕಳು ದಿಕ್ಕಾಪಾಲಾಗ್ಬಿಡ್ತಾರೆ. ನಿಮ್ಮ ಹೆಸರು ಹೇಳೋರು ಇರಲ್ಲ. ಕೊನೆಗೆ ನಮ್ಗೆ ನಮ್ಮ ಹೆಸರು ಯಾರು ಹೇಳೋರು ಇರಲ್ಲ. ಮಕ್ಳಿಗೆ ಕಂಟ್ರೋಲ್ ಮಾಡಿಲ್ಲ ಅಂದ್ರೆ ಡ್ರಗ್ಸ್ ಮೊದ್ಲೇ ಕಂಟ್ರೋಲ್ ಮಾಡಿಸಿ, ನಿಮ್ ಮಕ್ಕಳಿಗೆ ನೀವು ಕಂಟ್ರೋಲ್ ಮಾಡಿ, ಅಷ್ಟೇ ನಾನು ಹೇಳೋದು.
ನಾನು ಇವತ್ತು ನಮ್ಮ ಕಸ್ತೂರಿ ಕನ್ನಡ ಯುವಕರ ಸಂಘ ವಿನೋಬ ನಗರದ ಪರವಾಗಿ ಕನ್ನಡ ರಾಜ್ಯೋತ್ಸವಕ್ಕೆ ಸಂಬಂಧಪಟ್ಟಾಗ ಒಂದು ವಿಚಾರನ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕನ್ನಡ ರಾಜ್ಯೋತ್ಸವನ ನಾವು ಒಂದು 30 ವರ್ಷದಿಂದ ಈ ಏರಿಯಾದಲ್ಲಿ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕನ್ನಡ ರಾಜ್ಯೋತ್ಸವನ ನಾವು 18ನೇ ವಯಸ್ಸಿನಿಂದ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ನಡೆಸ್ಕೊಂಡು ಬರ್ತಾ ಇರೋಂಥ ಕಾರ್ಯಕ್ರಮ. ಯಾವುದೇ ವರ್ಷನೂ ಮಿಸ್ ಇಲ್ದಂತೆ ಸಿಂಪಲ್ ಆಗಿ ಮತ್ತು ಚೊಕ್ಕವಾಗಿ ಮಾಡೋಂಥ ಒಂದು ಕಾರ್ಯಕ್ರಮನ ಬೆಳೆಸ್ಕೊಂಡು ಬಂದಿದ್ದೀವಿ. ಎಲ್ಲ ನಮ್ಮ ಸ್ನೇಹಿತರು ಇದರಿಂದ ಒಳ್ಳೆ ಅಭಿಪ್ರಾಯಗಳನ್ನ ಇಟ್ಕೊಂಡು ನಮ್ಗಳ ಜೊತೆಲಿ ಸೇರ್ಕೊಂಡು ಈ ಕನ್ನಡ ರಾಜ್ಯೋತ್ಸವನ ಮಾಡೋದಕ್ಕೆ ಸಹಾಯ ಸಹಕಾರಗಳನ್ನ ಕೊಡ್ಕೊತಾ ಬಂದಿದ್ದಾರೆ. ಜೊತೆಲಿ ನಮ್ಮ ಹಿರಿಯರಾದಂತಹ ಡಾಕ್ಟರ್ಗಳು ಮತ್ತೆ ಮುಖ್ಯೋಪಾಧ್ಯಾಯರುಗಳು, ಮಾಸ್ಟರ್ಗಳು, ನಮ್ಮ ತಂದೆ ತಾಯಂದಿರು, ನಮ್ಮ ಅಂಕಲ್ ಆಂಟೀಸ್ ಎಲ್ಲರೂ ಸತ ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಎಲ್ಲಾ ವರ್ಷಗಳು ಅವರಿಗೆ ಆದಂತ ಸನ್ಮಾನಗಳನ್ನ ನಮ್ಮ ಕೈಲಾದಂತ ಮಟ್ಟಿಗೆ ನಾವು ಮಾಡಿ ಸಹಕಾರ ಮತ್ತು ವ್ಯವಸ್ಥೆನ ಮಾಡ್ಕೊಡೋಂಥ ವ್ಯವಸ್ಥೆನ ನಾವು ಇಲ್ಲಿಂದ ಮಾಡಿಕೊಟ್ಟಿದ್ದೇವೆ. ಈ ವರ್ಷ ನಾವು ನಮ್ಮ ಸಿದ್ಧಾರ್ಥ ಸ್ಕೂಲ್ ಮಾಸ್ಟರ್ ಆದಂತ GLS ಹಾಗೂ ನಮ್ಮ RN school master ಆದಂತ PT master ಆದಂತ ಶಿವಕುಮಾರ್ ಸರ್ ಅವ್ರನ್ನ ಕರೆಸ್ಬಿಟ್ಟು ನಾವು ಸನ್ಮಾನ ಮಾಡಿದ್ದೇವೆ. ಹಾಗೂ ನಮ್ಮ ಡಾಕ್ಟರ್ ಆದಂತ ಗುರುದೇವ್ ಅವ್ರನ್ನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಕರೆಸಿ ಸನ್ಮಾನನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರಾದಂತ ಎಲ್ಲಾ ಹೆಸರುಗಳನ್ನ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಆದ್ರಿಂದ ಎಲ್ಲಾ ಸ್ನೇಹಿತರಿಗೂ ಈ ಒಂದು ವೇದಿಕೆ ಮೂಲಕ ಹೃತ್ಪೂರ್ವಕವಾದಂತ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ. ಎಲ್ಲಾ ವರ್ಷ ಇದೇ ತರ ಸೇರಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವ ಆಚರಿಸೋಣ. ಎಲ್ಲರೂ ದಯವಿಟ್ಟು ಸೇರಿ ಅವರವರ ಆದಂತ ವ್ಯವಸ್ಥೆಗಳು ಮಾಡಿಕೊಂಡು ದಯವಿಟ್ಟು ಬಂದು ಕನ್ನಡ ರಾಜ್ಯೋತ್ಸವ ನಡೆಸ್ಕೊಡಿ ಅಂತ ಈ ಮೂಲಕ ನಾನು ಕೇಳ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಕರ್ನಾಟಕ ಮಾತೆ.
ಹಾಗೆ ಇರಿ, ಹಾಗೆ.
ತಾಯಿಗೆ, ಭುವನೇಶ್ವರಿ ತಾಯಿಗೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.